ಯಾಕೆ?
ನಿನ್ನ ನೆಂಜಲ್ಲಿ ನಾನು
ಬೆಂಗಳೂರು ಜೀವನ ಅನ್ನೋದೇನಿದೆ, ಪ್ರಪಂಚದಲ್ಲಿ ನಿಮ್ಗೆ ಯಾವ ಯೂನಿವರ್ಸಿಟಿ ಕಲಿಸ್ಕೊಡಲ್ಲ.
ಕಿತ್ಕೊಂಡ್ ಕಿತ್ಕೊಂಡ್ ತಿಂದೆ.
ಏನ್ ಕಿತ್ಕೊಂಡೆ? ಏನ್ ಕಿತ್ಕೊಂಡೆ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಯಾಕೆ ಅಷ್ಟಿಷ್ಟ ನಿಂಗೆ?
ಯಾಕಿಷ್ಟ ಅಂದ್ರೆ ಇಷ್ಟ ಇರೋದಿರುತ್ತೆ.
ಕೊಡಿಸ್ರೆ ಪ್ರೀತಿಯಿಂದ ಕೊಡ್ಸಲ್ಲ.
ಹಾ.
ದೇವರು ಅನ್ನೋ ನಾವು ಇದ್ರೆ compulsory hundred and one percent ನಮ್ಮ ಮೇಲೆ ಕರುಣೆ ತೋರಿಸೇ ತೋರಿಸ್ತಾನೆ.
Hi guys, welcome back to my YouTube channel. So ಇವಾಗ ನಾವು ಬಂದಿದ್ದೀವಿ Jayanagar third block. So madam ಇಲ್ಲಿ Zudio ಬಂದು ಅಲ್ಲೊಂದು ಲಿಫ್ಟ್ ತಗೋಬೇಕಂತ ಹೇಳಿದ್ರು. ಸೊ ಹಂಗಾಗಿ ನಮ್ಮ ಏರಿಯಾಗೆ ಹೋಗೋಷ್ಟು ಟೈಮ್ ಇರ್ಲಿಲ್ಲ, ಹಂಗಾಗಿ ಡ್ಯೂಟಿಗೆ ಹೋಗ್ಬೇಕಂತ ಹಂಗಾಗಿ ಇವಾಗಲೇ ಬಂದು ಸೊ ಇವಾಗ ಹೋಗ್ತಾ ಇದೀವಿ. ಮೇಡಮ್ಗೆ ಏನ್ ಬೇಕು, ಲಿಫ್ಟಿಗೆ ಬೇಕು, ಲಿಫ್ಟಿಗೋಸ್ಕರ ಜಯನಗರಕ್ಕೆ ಬಂದಿದ್ದೆ. ಅದು ರೀಲ್ಸ್ ಅಲ್ಲಿ ನೋಡಿದ್ದಾಳೆ. ಸೊ ನೋಡೋಣ ಏನ್ ತಗೊಂತಾಳೆ ಅಂತ ನೋಡೋಣ ಬನ್ನಿ. Which lipstick you want to take? Lipstick ಎಲ್ಲ ನೋಡಿದ್ವಿ
ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲಿ. ಅದೇ ಗೈಸ್, ಅದು ಒಂಥರ ಚಿಕ್ಕ ಮಕ್ಕಳಿಗೆ ಬಬ್ಲು ಗಮ್ ಇರೋದು ಅದೇ ಥರ ಇರುತ್ತಂತೆ. ಅದು ನೋಡಕ್ ಬಂದಿದ್ದಾಳೆ. ಅದು ನಾನು ನೋಡಿಲ್ಲ, ನಂಗೆ ಕಳ್ಸಿದ್ಲು ತಕ್ಕಡು ತಕ್ಕಡು ಅಂತ ತುಂಬಾ ದಿನದಿಂದ ಕೇಳ್ತಾ ಇದ್ಲು. ಸೊ ಇವಾಗ ಬನ್ನಿ ಗೈಸ್, ಇವಳೆಲ್ಲ ಎಲ್ಲ ಸ್ಲಿಪ್ಪರ್ ಎಲ್ಲ ಅಂದ್ರೆ ಇವಳ್ದೆಲ್ಲ ಸ್ಲಿಪ್ಪರ್ ಕಲೆಕ್ಷನ್ ಎಲ್ಲ Zudio ಇಂದಾನೆ ತಗೊಳ್ಳೋದು. ಯಾಕೆ ಅಷ್ಟಿಷ್ಟ ನಿಂಗೆ?
ನನ್ಗಿಷ್ಟ.
ಹಾ,
ಯಾಕಿಷ್ಟ ಅಂದ್ರೆ ಇಷ್ಟ ಇರೋದಿರುತ್ತೆ.
ಗೈಸ್ ಅನ್ಫಾರ್ಚುನೇಟ್ಲಿ ಇವಳಿಗೆ ಇಷ್ಟ ಆಗಿದ್ದು ಲಿಪ್ಸ್ಟಿಕ್ ಇಲ್ಲ ಅಂತೆ, ಖಾಲಿ ಆಗಿದೆ ಅಂತೆ. ಸೊ ಇವಾಗ ಇವಾಗ ಏನ್ ಮಾಡ್ತೀನಿ ನೆಕ್ಸ್ಟ್? ಬೇರೆ ಕಡೆ ಎಲ್ಲ ತಗೊಂಡು ಹೆಂಗೆ?
ಇಲ್ಲ, ಡ್ಯೂಟಿಗೆ ಹೋಗ್ಬೇಕು. ಬೊಂಬೆ ಹಾಕ್ತೀನಿ.
ಇದು ಟೈಮ್ ಇದೆಯಲ್ಲ, ಬೊಂಬೆ ಬೊಂಬೆ ತಗೊಳ್ಳೋ ಟೈಮಲ್ಲಿ ಇವಾಗ ಕೆಲ್ಸಕ್ಕೆ ಟೈಮು, ಆಮೇಲೆ ಫ್ರೀ ಇವಾಗ ಲಿಪ್ಸ್ಟಿಕ್ ಏನೋ ತಗೋಬೋದು ನಿಜ.
ಹಾಕ್ತೀನಿ. ನಾಟಕನ.
ಓಕೆ, ಇವಾಗ ಹೆಂಗೆ ಎಚ್ ಎಸ್ ಆರ್ ತಗೊಂತ ಹೆಂಗೆ?
ಹ್ಮ್, ಹೌದು.
ಹಾಂ, ಓಕೆ. ಸೊ ಗೈಸ್ ಇವಾಗ ನೋಡಿ ಫುಲ್ ಟ್ರಾಫಿಕ್ ಆಗಿದೆ. ಇವಾಗ ಮೇಡಮ್ ಹೋಗಿ ಇವಾಗ ಅವ್ರ ಹಾಸ್ಪಿಟ್ಲ್ ಹತ್ರ ಬಿಟ್ಟು ಮನೆಗೆ ಹೋಗಿ ದಬಕೊಂಬಿಟ್ರೆ ಮಸ್ತಾಗಿ ಸೈಕ್ ಆಗಿರುತ್ತೆ, ನಿದ್ದೆ ಬರುತ್ತೆ. ಓಕೆ, ಏನಾದ್ರು ತಿಂತೀಯಾ? ಏ ತಿನ್ನ, ಏನಾದ್ರು ತಿಂದ್ಬಿಟ್ಟು ಹೋಗೋಣ, ಟೈಮ್ ಇದೆ ಏನು.
ಏ ಒತ್ತು ಯಾರ್ ನಾವು.
ಏ ಗೈಸ್ ಫೈನಲಿ ಇಲ್ಲ ಆಗ್ತಿಲ್ಲ ಇವಾಗ. ಮತ್ತೆ ರಿಟರ್ನ್ ಹೋಗ್ಬಿಟ್ಟು ಊಟ ಇಲ್ಲ ಅಂತ ಎಲ್ಲಾದ್ರೂ ಮಾಡ್ಕೊಂಡು ಹೋಗೋದೆ. ಬನ್ನಿ. ಎಲ್ಲಿದೆ ನಮ್ಮ ಗಾಡಿ? ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ಎಸ್, ಇಲ್ಲಿದೆ ನೋಡಿ. ಬಾದಾಮ್ ಮಿಲ್ಕು ನನಗೆ ಇಲ್ಲಿ ನನಗೆ ಎಲ್ಲೆಲ್ಲ ಹೋಗ್ತೀನಿ, ಬಟ್ ಎಲ್ಲೂ ನನಗೆ ಕುಡಿಬೇಕು ಅನ್ಸಲ್ಲ. ಬಟ್ ಇವ್ರ ಹಾಸ್ಪಿಟ್ಲ್ ಹತ್ರ ಬಂದಾಗ ಒಂದ್ಸರಿ ಇಲ್ಲಿ ಇವ್ರ ಅಂಗಡಿ ಹತ್ರ ಕರ್ಕೊಂಡ್ ಬಂದಾಗ ಅನ್ಸುತ್ತೆ ಬಾದಾಮಿ ಮಿಲ್ಕ್ ಕುಡಿಬೇಕಂತ. ಸೊ ಚೆನ್ನಾಗಿರುತ್ತೆ ಪ್ಯಾಕೆಟ್, ಯಾವಾಗಾದ್ರೂ ಟೈಮ್ ಸಿಗರೆ ಕುಡೀರಿ. ಇವಳಿಗೆ ತುಂಬಾ ಇಷ್ಟ ಬಾದಾಮಿ ಹಾಲು, ಬಟ್ ಇವಳು ಕುಡಿಯಲ್ಲ. ಯಾಕೆ ಹೇಳೋಣ ನಿಂಗೆ ಬಾದಾಮಿ?
ಅಪ್ಪ ತಂದು ಕೊಡೋದಷ್ಟೇ ನನಗೆ ಇಷ್ಟ, ಬೇರೆ ಇಷ್ಟ.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ತಂದು ಕೊಟ್ರೆ ನಿಮ್ಮ ಅಪ್ಪ ಡೈರೆಕ್ಟಾಗಿ ಮಾಡ್ಕೊ ಬರ್ತಾನ.
ಹ್ಞೂ,
ನಿಮ್ಮ ಅಪ್ಪ ತಂದ್ರು ಅದೇ, ನಾನು ಕೊಡ್ಸಿದ್ರು ಅದೇ, ಯಾಕೆ ಕುಡಿಯಲ್ಲ?
ಇಷ್ಟ ಆಗಲ್ಲ ನೀನು ಕೊಡಿಸಿದ್ರೆ, ಪ್ರೀತಿಯಿಂದ ಕೊಡ್ಸಲ್ಲ.
ಹಾಂ, ಮತ್ತೆ ಇನ್ನೇನು ಕೊಡಿಸ್ತೀನಿ? ಹಾಂ, ಯಾಕೆ ಸಾಕ?
ಬೇಡ.
ಒಂದಕ್ಕೆ ಸುಸ್ತಾಗ್ಬಿಟ್ಟಿದ್ಯಾ?
ಹ್ಞೂ,
ತಕ್ಕುಡಿ.
ಬೇಡ, ನಿನ್ನೆಂಜಿಲ್ಲ ನಾನು
ಯಾಕೆ ನೀನು ಯಾರಂಜಲ್ ತಿಂತೀಯ?
ಹ್ಞೂ,
ಮತ್ತೆ ಈ ಅಲ್ಲಿ ಮಧ್ಯಾಹ್ನ ತಿನ್ಬೇಕಾದ್ರೆ ಮಾತ್ರ ಕಿತ್ಕೊಂಡು ಕಿತ್ಕೊಂಡು ತಿಂದೆ.
ಏನು ಕಿತ್ಕೊಂಡು ಏನು ಕಿತ್ಕೊಂಡು
ಅಲ್ಲಿ ಊಟ ಮಾಡ್ಬೇಕಾದ್ರೆ ಹ್ಞೂ ತಿಂದಿಲ್ಲ.
ತಿಂದಿಲ್ಲ ನಾನು. ಬೆಳಿಗ್ಗೆ ಎದ್ದು ಬೇಗ ಮಲ್ಕೊಂಡು
ಮತ್ತೆ ಎಷ್ಟು ದಿನ ಬೇಗನೆ ಬರ್ತಿದ್ದೆ, ಲೇಟಾಗಿ ಬಂದಿದ್ದೇನೆ.
ಹೌದಾ? ಒಂದು ಹತ್ತು ಸರಿ ಕಾಲ್ ಮಾಡಿ.
ಅದು ಹತ್ತು ದಿನ ಅಂದ್ರೆ ನೀ ಹತ್ತು ಸಲ ಅಂದ್ರೆ ನಿಮ್ಮ ಹಾಸ್ಪಿಟ್ಲ್ ಮುಂದೆ ಬರ್ಬೇಕಾದ್ರೆ, ಮನೇಲಿದ್ದಾಗ ಯಾವತ್ತಾದ್ರೂ ಮಿಸ್ ಮಾಡಿದ್ದೇನೆ? ಇನ್ನು ಎಂಟು ಗಂಟೆ ಡ್ಯೂಟಿ ಅಂದ್ರೆ ಎಂಟು ಗಂಟೆ ಬೆಳಗ್ಗೆ ಒನ್ ಅವರ್ ಮುಂದೆನೆ ಬಂದಿರ್ತೀನಿ.
ಸರಿ, ನಾಳೆ ಬ ಹ್ಞೂ ಸರಿ, ನಾಳೆ ಬಾ.
ಹಾಗೆ
ನಾಳೆ ನೋಡ್ತೀನಿ ನೀನು ಬರೋದು.
ಸರಿ.
ಸೊ ಇವಾಗ ಬಂದೆ ಮನೆಗೆ. ಸೊ ಮೇಡಮ್ ನಾನು ಹಾಸ್ಪಿಟ್ಲಿಗೆ ಬಿಟ್ಟು ಬಂದೆ. ಇವಾಗ ಫ್ರೆಶ್ ಆಗಿ ಮಲ್ಗ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ. ಸೊ ಒಂದೇನಪ್ಪ ಅಂದರೆ, ಸೊ ನಾವು ಬೆಂಗಳೂರಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ನಂಗೆ ಅನ್ಸುತ್ತೇನೆಂದರೆ, ಸೊ ಬೆಂಗಳೂರಲ್ಲಿ ಕೆಲಸ ಮಾಡಿ ಅಲ್ಲಿ ಅವ್ರು ನಮ್ಗೆ ಇರೋಕ್ಕೇನೆ ರೂಮ್ ವ್ಯವಸ್ಥೆ ಮಾಡಿದ್ರು, ಅಲ್ಲಿ ಎಷ್ಟೇ ನಮಗೆ ಮಲ್ಕೊಳ್ಳೋಕೆ ಅವಕಾಶ ಇದ್ರೂ ಕೂಡ, ಸೊ ಮನೆಗೆ ಬಂದ್ಬಿಟ್ಟು ಮನೇಲಿ ಮಲಗೋ ನಿದ್ದೆನೇ ಬೇರೆ, ಅಲ್ಲಿ ಹೋಗೋ ನಿದ್ದೆನೇ ಬೇರೆ. ಸೊ ಇಷ್ಟು ಟ್ರಾಫಿಕ್ ಅಂದರೆ ಈ ಟ್ರಾಫಿಕಲ್ಲಿ ಓಡಾಡಿ ಓಡಾಡಿ ಅಲ್ಲಿಂದ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮಲಗಿದ್ರೆ ಈ ಮನೇಲಿ ಏನು ಸಿಗುತ್ತಲ್ಲ ನೆಮ್ಮದಿ, ಈ ನೆಮ್ಮದಿ ಎಲ್ಲೂ ಸಿಗಲ್ಲ, ಯಾವ ಹೋಟೆಲಲ್ಲೂ ಸಿಗಲ್ಲ, ಯಾವ ಫೈವ್ ಸ್ಟಾರ್ ಹೋಟೆಲಲ್ಲೂ ಸಿಗ್ ಕೂಡ ಸಿಗಲ್ಲ. ಸೊ ಒಂಥರ ನೆಮ್ಮದಿಯಾಗಿ ನಿದ್ದೆ ಸಿಗುತ್ತೆ. ಸೊ ಹಂಗೆ ಹೇಳ್ತಾ ಸೊ ಊಟ ಅಲ್ಲೇ ಹೊರಗಡೆನೇ ಆಯಿತು. ಸೊ ಇವಾಗ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಮೇಡಮ್ ನಾವು ಕರ್ಕೊಬಂದು ಸೊ ಮನೇಲಿದ್ದು ಮತ್ತೆ ಮಧ್ಯಾಹ್ನ ಮತ್ತೆ ನನ್ನ ಮಧ್ಯಾಹ್ನ ಶಿಫ್ಟ್ ಇದೆ. ಸೊ ಕೆಲ್ಸಕ್ಕೆ ಹೋಗಿ ಬರೋದೇ ಇಷ್ಟೇ ಆಗ್ಬಿಟ್ಟಿದೆ ಗಾಯ್ಸ್. ಈ ನಡುವೆ ನಮಗೆ ಎಲ್ಲೂ ಹೊರಗಡೆ ಹೋಗೋ ಆಗ್ತಿಲ್ಲ. ಯಾಕಂದ್ರೆ ಅಷ್ಟು ಮುಂಚೆ ಎಲ್ಲ ಹೆಂಗಂದ್ರೆ ನಾವು ಕಾಲೇಜ್ ಟೈಮಲ್ಲಿ ಮತ್ತೆ ಕೆಲ್ಸಕ್ಕೆ ಹೋಗಿದ್ ಮುಂಚೆ ಹೆಂಗಂದ್ರೆ, ಬೆಂಗಳೂರಲ್ಲಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ಎಲ್ಲ ಪ್ಲೇಸ್ಗೆ ಹೋಗ್ತಾ ಇದ್ವಿ. ಎಷ್ಟು ಟೈಮ್ ಇರ್ತಿತ್ತು, ಲೊಕೇಶನ್ ಹಾಕೊಂಡೆಲ್ಲ ಹೋಗ್ತಾ ಇದ್ವಿ, ಎಲ್ಲೆಲ್ಲೋ ನೋಡದೆ ಇರೋ ಪ್ಲೇಸ್ಗಳೆಲ್ಲ ನೋಡ್ಬಿಟ್ಟಿದ್ವಿ. ಬಟ್ ಇವಾಗ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ದಾಗಿಂದ ಸೊ ಎಲ್ರಿಗೂ ಎಲ್ಲರೂ ಅಷ್ಟೇ ಕೆಲಸ ಮಾಡೋರು ಹೋಗ್ತಾರೆ. ಬಟ್ ಈ ಶಿಫ್ಟ್ ವೈಸ್ ಏನಿರುತ್ತಲ್ಲ, ಈ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಶಿಫ್ಟ್ ಕೆಲಸ ಮುಗಿಸ್ಕೊಂಡ್ ಬಂದು ಒಂದು ವೀಕ್ ಆಫ್ ಸಿಕ್ಕರೆ ಬಿಟ್ಟರೆ ಮಲಗ್ಬಿಡ್ಬೇಕಂತ ಅನ್ಸುತ್ತೆ. ಮತ್ತೆ ಮನೇಲಿ ಕೆಲಸ ಏನಿರುತ್ತಲ್ಲ ಅದೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಟೈಮ್ ಎಲ್ಲ ಹೋಗ್ಬಿಡುತ್ತೆ. ಸೊ ಈ ಗ್ಯಾಪ್ ಹೋಗೋಕ್ಕಾಗಲ್ಲ. ಸೊ ಆದಷ್ಟು ಇನ್ಮೇಲಿಂದ ಸೊ ಆದಷ್ಟು ನಾವು ಹೊರಗಡೆ ಹೋಗೋಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ, ಸೊ ಇನ್ನೊಂದೇನಪ್ಪ ಅಂದರೆ, ಸೊ ಮೊನ್ನೆ ನಾನೊಂದು ವೀಡಿಯೋ ನೋಡ್ತಾ ಇದ್ದೆ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿರ್ತೀರ. ಸೊ ನಾನು ಸ್ಟೋರಿನ ಹಾಕಿದ್ದೆ. ಅದೇನಪ್ಪ ಅಂದರೆ, ಇವಾಗ ಮೊನ್ನೆ ಗ್ರಹಣ ಇತ್ತಲ್ಲ, ಸೊ ಗ್ರಹಣ ಟೈಮಲ್ಲಿ ಯಾರೋ ಡೆಲಿವರಿ ಪರ್ಸನ್ ಅವರು ಸೊ ಡೆಲಿವರಿ ನೈಟ್ ಟೈಮಲ್ಲಿ ಕೊಡೋಕೆ ಹೋಗಿದ್ರು. ಸೊ ಡೆಲಿವರಿ ಅದೇನು ಮಾಡಿದ್ರು, ಸೊ ಅದು ಡೆಲಿವರಿ ಐಟಮ್ ಬಂದ್ಬಿಟ್ಟು ಮನೆಗೆ ಅವರು ಕಸ್ಟಮರ್ ಕೊಡೋಕೆ ಹೋದಾಗ ಸೊ ಅವ್ರು ಹೇಳ್ತಾರೆ, ಗ್ರಹಣ ಇದೆಯಲ್ಲ ಹೆಂಗೆ ಬ್ರೋ, ಯಾಕೆ ಗ್ರಹಣ ಟೈಮಲ್ಲಿ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರು. ಸೊ ಅವ್ರು ಸಿಂಪಲ್ ಆಗಿ ಒಂದೇ ಮಾತು ಹೇಳಿದ್ರು, ನನಗೆ ಹೆಡ್ ಶಾರ್ಟ್ ಆಗ್ಬಿಡ್ತು. ಸೊ ಅವ್ರು ಏನು ಹೇಳ್ತಾರೆ ಅಂದ್ರೆ, ಸರ್ ಗ್ರಹಣ ಇರ್ಲಿ ಸರ್, ಕೆಲಸ ಮಾಡೋರ್ಗೆ ಏನು ಸರ್ ಗ್ರಹಣ, ಕೆಲಸ ಇಲ್ಲ ಅಂದ್ರೆ ಗ್ರಹಣ ನಡೆಯುತ್ತೆ ಅಂತ ಹೇಳಿದ್ರು. ಅಂದ್ರೆ ಕೆಲಸ ಇಲ್ಲ ಅಂದ್ರೆ ಗ್ರಹಣ ಇರುತ್ತೆ, ಓಕೆನಾ? ಕೆಲಸ ಮಾಡದೇ ಇರೋರಿಗೆಲ್ಲ ಗ್ರಹಣ, ಕೆಲಸ ಮಾಡೋರ್ಗೆ ಇವಾಗ ಇವಾಗ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ ಅಂಥವ್ರಿಗೆಲ್ಲ. ಸೊ ನಾವೆಲ್ಲ ಅದೇ ಕ್ಯಾಟಗರಿಯಲ್ಲಿ ಬರೋದು. ಸೊ ಕೆಲಸ ನಾವು ಗ್ರಹಣ ನೋಡಲ್ಲ, ಏನು ನೋಡಲ್ಲ, ಓಕೆ ಅದನ್ನು ನಂಬಬೇಕು, ಬಟ್ ಕೆಲ್ಸಕ್ಕೆ ಹೋಗಂದ್ರೆ ನಡೆಯಲ್ಲ. ಸೊ ಹಂಗಾಗಿ ಸೊ ಏನೇ ಗ್ರಹಣ ಅದೆಲ್ಲ ನಮ್ಮಂಥವ್ರಿಗೆಲ್ಲ ನಡೆಯಲ್ಲ. ಸೊ ಹಂಗಾಗಿ ಏನೇ ಇದ್ರೂ ಕೂಡ ಕೆಲಸ ಇಂಪಾರ್ಟೆಂಟ್. ಕೆಲಸ ಮಾಡಿದ್ರೇ ನಮಗೆ ದುಡ್ಡು ಬರೋದು. ಸೊ ದುಡ್ಡು ಬಂದರೆ ನಮಗೆಲ್ಲ ನಮ್ಮ ಲೈಫ್ ಲೀಡ್ ಆಗ ಆಗುತ್ತೆ. ಸೊ ಹಂಗಾಗಿ ಇದು ಹೇಳ್ಬೇಕಂತ ಅನಿಸ್ತು, ಹೇಳ್ತಾ ಇದ್ದೀನಿ. ಸೊ ಗೈಸ್, ನನಗೊಂದು ಅರ್ಥ ಆಗಿದ್ದೇನೆಂದರೆ, ಈ ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯ್ತಲ್ಲ, ಸೊ ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಕಾಲೇಜೆಲ್ಲ ಆಗಿ ಇವಾಗ ಕೆಲಸಕ್ಕೆಲ್ಲ ಹೋಗ್ತದಲ್ಲ, ನನಗೊಂದು ಅನ್ಸಿದ್ದೇನೆಂದರೆ, ಸೊ ನಾವು ಎಷ್ಟೇ ಅರ್ಜೆಂಟ್ ಮಾಡಿ ನಮ್ಗೆ ಅದು ನಂಗೆ ಹಂಗೆ ಸೆಟ್ಲ್ ಆಗಬೇಕು, ಹಿಂಗೆ ಸೆಟ್ಲ್ ಆಗಬೇಕು, ನಾವು ಬೇಗ ಬೇಗ ಮನೆ ತಗೊಬಿಡ್ಬೇಕು, ಕಾರ್ ತಗೊಬಿಡ್ಬೇಕು, ದುಡ್ಡು ಮಾಡಿಬಿಡ್ಬೇಕು ಅಂತ ಹಂಗೆ ಅನ್ಕೊಂತೀವಲ್ಲ, ಅದು ಆ್ಯಕ್ಚುಲಿ ಅದು ದೊಡ್ಡ ಮಿಸ್ಟೇಕ್ ಅದು. ಸೊ ಏನಪ್ಪ ನನ್ನ ಒಪಿನಿಯನ್ ಏನಂದರೆ, ಸೊ ಎಲ್ಲ ಆಗೋ ಟೈಮಲ್ಲಿ ಆಗುತ್ತೆ, ನಾವು ಯಾವುದಕ್ಕೂ ಯಾವುದು ಅರ್ಜೆಂಟ್ ಮಾಡಬಾರ್ದು. ಸೊ ಜೀವನದಲ್ಲಿ ಮನುಷ್ಯನಿಗೆ ತಾಳ್ಮೆ ತುಂಬ ಇರ್ಬೇಕು. ನಾನು ಎಷ್ಟೇ ಇವಾಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಾನು ಯಾರನ್ನ ಇವಾಗ ನಂಗೆ ಗೊತ್ತಿರೋ ಯಾರು ಮೀಟ್ ಆಗಿದ್ನೋ ಅವ್ರು ಒಂದು ಹೇಳೋದೇನೆಂದರೆ, ನೋಡಪ್ಪ ಪ್ರತಿಯೊಬ್ಬರ ಜೀವನದಲ್ಲೂ ಸಕ್ಸಸ್ ಅನ್ನೋದು ಬರುತ್ತೆ. ಸೊ ಅದು ಇಮಿಡಿಯೇಟಾಗಿ ಯಾರಿಗೂ ಬರೋ ತಾಳ್ಮೆ ಇರಬೇಕು. ಇದೆಲ್ಲ ನೋಡಿ ನಾವು ಇವಾಗ ಏನು ಕಷ್ಟ ಅನುಭವಿಸ್ತಿದ್ವಲ್ಲ, ಸೊ ಇದೆಲ್ಲ ಕಷ್ಟ ಅನುಭವಿಸ್ಬೇಕು. ಇಲ್ಲ ನೀವು ಡೈರೆಕ್ಟಾಗಿ ಕೆಲಸ ಮಾಡಿದ ತಕ್ಷಣ ನಿಮ್ಗೆ ದುಡ್ಡು ಬಂದ್ಬಿಡ್ಬೇಕು, ನೀವು ಸಡನ್ನಾಗಿ ಶ್ರೀಮಂತರಾಗ್ಬಿಡ್ಬೇಕಂದ್ರೆ ಯಾರು ಇವಾಗ ನೋಡಿ ನಿಮ್ಮ ಸರೌಂಡಿಂಗ್ ಎಷ್ಟೇ ಜನ ಇವಾಗ ಚೆನ್ನಾಗಿ ಸೆಟಲ್ ಆಗಿರೋರು ನೋಡಿ, ಅವ್ರನ್ನೆಲ್ಲ ಒಂದ್ಸರಿ ಕೇಳಿ. ಸೊ ಅವ್ರು ಹೇಳೋದು ಅಂದೇನಂದ್ರೆ, ಅವ್ರು ಯಾರು ರಾತ್ರೋರಾತ್ರಿ ಯಾರು ಅಂದ್ರೆ ಯಾರು ಸಕ್ಸಸ್ ಆಗಿರಲ್ಲ. ಸೊ ಅವರು ಎಷ್ಟೋ ವರ್ಷಗಳ ಕಾಲ ಕಷ್ಟಪಟ್ಟಿರ್ತಾರೆ, ಅವರು ಊಟಕ್ಕೆ ಒದ್ದಾಡಿರ್ತಾರೆ, ದುಡ್ಡಿನ ಕಷ್ಟ ಇರುತ್ತೆ. ಬೆಂಗಳೂರು ಜೀವನ ಅನ್ನೋದೇನಿದೆ ಪ್ರಪಂಚದಲ್ಲಿ ನಿಮ್ಗೆ ಯಾವ ಯೂನಿವರ್ಸಿಟಿ ಕಲ್ಸ್ಕೊಡಲ್ಲ. ಸೊ ನಿಮಗೆ ಅಂದರೆ ಓಕೆ ಊರ ಕಡೆನೂ ಕಲಿತಾರೆ, ಬಟ್ ನನ್ನ ಪ್ರಕಾರ ಅಂದರೆ ಊರಲ್ಲಿ ಏನಾಗ್ಬಿಡುತ್ತೆ, ಅಲ್ಲಿ ಕಂಫರ್ಟೇಬಲ್ ಝೋನಲ್ಲಿ ಇರ್ತೀವಿ. ಸೊ ಅಲ್ಲಿ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದರೆ ನಮ್ಮ ರಿಲೇಷನ್ ಇರ್ತಾರೆ, ಮನೆಯವ್ರು ಇರ್ತಾರೆ, ಹೆಲ್ಪಿಗೆ ಬಂದ್ಬಿಡ್ತಾರೆ. ಸೊ ಇಲ್ಲಿ ಏನಂದರೆ ಬೆಂಗಳೂರಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿ ಬದುಕ್ತಾ ಇರ್ತೀವಿ, ದುಡಿತಾ ಇರ್ತೀವಿ, ಕಷ್ಟ ಇರುತ್ತೆ. ಸೊ ಕಷ್ಟ ನಾವು ಹೇಳ್ಕೊಬಿಟ್ರೆ ಅದು support ಮಾಡ್ತಾರೆ. ಬಟ್ ನಮ್ಗೆ ಏನಿರ್ತಂದ್ರೆ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕು. ನಾವು ಸಕ್ಸಸ್ ಆಗ್ಬೇಕಂದ್ರೆ ಒಂದೇ ಮೇನ್ ರೀಸನ್ ಅಂದರೆ ಒಂದು ತಾಳ್ಮೆ ಇರಬೇಕು, ಇನ್ನೊಂದು ಕಂಟಿನ್ಯೂ ಆಗಿ ದುಡಿತಾ ಇರ್ಬೇಕು. ಸೊ ಅವಾಗಲೇ ಸಕ್ಸಸ್ ಬರೋಕ್ಕೆ ಸಾಧ್ಯ. ಸೊ ಅದು ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ಎಷ್ಟೇ ವರ್ಷ ಆಗಲಿ, ಬಟ್ ಒಂದಿನ ಡೆಫಿನೆಟ್ಲಿ ಬಂದೇ ಬರುತ್ತೆ. ಸೊ ಆ ಟೈಮ್ಗೋಸ್ಕರ ನಾವು ಕಾಯಬೇಕು.
ಸೊ ಮತ್ತು ಆನೆಸ್ಟಾಗಿ ನಾವು ದುಡಿಬೇಕು, ಯಾರಿಗೂ ಮೋಸ ಮಾಡಬಾರ್ದು. ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆದು ನಾವು ಸಂಪಾದನೆ ಮಾಡಿ ಆ ದುಡ್ಡಿಂದ ನಾವೇನು ಸಕ್ಸಸ್ ತಗೋತೀವಿ ಅಂತ ಏನು ಹೇಳ್ತೀವಲ್ಲ, ಸೊ ಅದು ಕಂಪ್ಲೀಟ್ಲಿ ರಾಂಗ್. ಅದು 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 ಸ್ವಲ್ಪ ದಿನಕ್ಕೆ ಮಾತ್ರ ಇರುತ್ತೆ. ಸೊ ಯಾವುದಪ್ಪ ಪರ್ಮನೆಂಟ್ ಆಗೋಲ್ಲ ಅಂದರೆ ಯಾವ್ದು ನಾವು ಆನೆಸ್ಟಾಗಿದ್ದು, ಸೊ ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಇದ್ದು ದುಡಿದು ತಿಂದು ಏನು ಅದರಿಂದ ಕೂಡಿಸಿಟ್ಟು ನಾವೇನು ಸಂಪಾದನೆ ಮಾಡ್ತೀವಲ್ಲ ಅದು ನಮಗೆ ಕೊನೆವರೆಗೂ ಬರುತ್ತೆ. ಸೊ ಹಂಗಾಗಿ ನಾನು ಹೇಳೋದೆ ಅಂದರೆ ಇಷ್ಟೇ, ಆರಾಮಾಗಿರಿ, ಟೆನ್ಷನ್ ತೊಗೋಬೇಡಿ. ಸೊ ಎಷ್ಟೇ ವರ್ಷ ಕಷ್ಟ ಆದರೂ ಪರವಾಗಿಲ್ಲ, ಒಂದಿನ ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ಸೊ ನಾನು ಇದು ಕಲ್ತಿದ್ದೀನಿ ಬೆಂಗಳೂರಿಗೆ ಬಂದಾದ ಮೇಲೆ. ಸೊ ಅದು ಹೇಳ್ಬೇಕಂತ ಅನಿಸ್ತು, ಹೇಳ್ತಾ ಇದ್ದೀನಿ. ಇನ್ನೊಂದೇನಂದರೆ, ಸೊ ಕೆಲಸ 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 ಅಂತ ಹೋಗ್ತೀವಿ, ನಮ್ಮ ಲೈಫ್ ನಾವು ಎಂಜಾಯ್ ಮಾಡೋದು ಮರ್ತೋಗ್ಬಿಡ್ತೀವಿ. ಸೊ ಇದು ಇದು ಎಲ್ಲರೂ ಅಷ್ಟೇ ಕೆಲಸ, ಇವಾಗ ಯಾರು ಕೆಲಸ ಸ್ಟಾರ್ಟ್ ಮಾಡಿದಾರೋ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಮಿಡಲ್ ಕ್ಲಾಸಲ್ಲಿ ಏನಿದಾರೋ ಇವು ಓಕೆ, ಮಿಡಲ್ ಕ್ಲಾಸ್ಗಿಂತ ಮೇಲೆ ಇರೋರೆಲ್ಲ ಅವ್ರ ಲೈಫ್ ಎಂಜಾಯ್ ಮಾಡ್ತಾರೆ. ಬಟ್ ಮಿಡಲ್ ಕ್ಲಾಸಲ್ಲಿ ಇರೋರು, ಸೊ ನಮ್ಗೆ ಬಂದಿರೋ ಸ್ಯಾಲ್ರಿ ಇಟ್ಕೊಂಡು ನಾವು ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಕಮಿಟ್ಮೆಂಟ್ ಇರುತ್ತೆ. ನಮಗೋಸ್ಕರ ನಮಗೋಸ್ಕರ ನಾವೇನು ಮಾಡ್ಕೊಳ್ಳಲ್ಲ, ಎಲ್ಲನೂ ಎಲ್ಲನೂ ಫ್ಯಾಮಿಲಿಗೋಸ್ಕರ ಎಲ್ಲನೂ ಕಮಿಟ್ಮೆಂಟ್ಗೋಸ್ಕರ ಹೋಗ್ಬಿಡುತ್ತೆ. ಇವಾಗ ನೋಡಿ, ನಾವೆಲ್ಲನೂ ಹೊರಗಡೆ ಒಂದು ಶರ್ಟ್ ಇಲ್ಲ ಬಟ್ಟೆ ತೊಗೋಬೇಕಂದ್ರೂ ಆಲೋಚನೆ ಮಾಡ್ತೀವಿ, ಇವಾಗ ನಮ್ಗೆ ಯಾಕೆ ಬೇಡಪ್ಪ ಬಟ್ಟೆ ಬೇಡ, ಕಮಿಟ್ಮೆಂಟ್ ಇದೆ ಕಮಿಟ್ಮೆಂಟ್ ಕೊಟ್ಬಿಡೋಣ, ಸಾಲ ಇದೆ ಸಾಲ ಕೊಟ್ಬಿಡೋಣ, ಮನೆ ರೆಂಟ್ ಕಟ್ಬೇಕು ಮನೆ ಕೊಟ್ಬಿಡೋಣ, ಹಂಗಿರುತ್ತೆ ಹೊರತು. ಸೊ ಯಾವತ್ತು ನಮಗೋಸ್ಕರ ನಾವು ಅದು ಎಸ್ಪೆಷಲಿ ಹುಡುಗರು ಏನಿದೀವಲ್ಲ, ಸೊ ಹುಡುಗರು ಎಲ್ಲರೂ ಹಂಗೆ ಮಿಡಲ್ ಕ್ಲಾಸ್ ಇರೋರೆಲ್ಲ, ಸೊ ಅವ್ರು ಅವ್ರಿಗೋಸ್ಕರ ಅವ್ರಿಗೋಸ್ಕರ ಏನು ಮಾಡ್ಕೊತಾರೆಲ್ಲ ಗೊತ್ತಿಲ್ಲ. ನೋಡಿ ಬೇಕಾದ್ರೆ ಮಿಡಲ್ ಕ್ಲಾಸ್ ಇರೋರು ಎಲ್ಲರೂ ಅವ್ರು ಬಂದಿರೋ ಸ್ಯಾಲ್ರಿಲಿ ಒಂದು ಟೆನ್ ಪರ್ಸೆಂಟ್ ಕೂಡ ಅವ್ರಿಗೋಸ್ಕರ ಏನು ಇನ್ವೆಸ್ಟ್ ಮಾಡ್ಕೊಳ್ಳಲ್ಲ. ಸೊ ಎಲ್ಲನೂ ಫ್ಯಾಮಿಲಿಗೋಸ್ಕರ, ಎಲ್ಲ ಕಮಿಟ್ಮೆಂಟ್ ಏನಿರುತ್ತಲ್ಲ ಆ ಕಮಿಟ್ಮೆಂಟ್ಗೋಸ್ಕರನೇ ಹೋಗುತ್ತೆ. ಸೊ ಹಂಗಾಗಿ ಮಿಡಲ್ ಕ್ಲಾಸ್ ಅವ್ರಿಗೆ, ಮಿಡಲ್ ಕ್ಲಾಸಲ್ಲಿರೋ ಎಲ್ಲ ಹುಡುಗರು ಕೂಡ ಸಕ್ಸಸ್ ಬಂದೇ ಬರುತ್ತೆ. ಸೊ ಆ ದೇವರು ಅನ್ನೋ ನಾವು ಇದ್ದರೆ compulsory hundred and one percent ನಮ್ಮ ಮೇಲೆ ಕರುಣೆ ತೋರಿಸೇ ತೋರಿಸ್ತಾನೆ, ಜೀವನದಲ್ಲಿ ಬೆಳೆದೇ ಬೀಳ್ತೀವಿ. ಸೊ ಅಷ್ಟೇ ಗೈಸ್, ಇವಾಗ ಮಲಗಿ ಬೆಳಗ್ಗೆ ಎದ್ದು ಮತ್ತೆ ಮೇಡಮ್ ಕರ್ಕೊಬಂದು, ಮೇಡಮ್ ಪಾಪ ಎರಡು ದಿನದಿಂದನೂ ನೈಟ್ ಡ್ಯೂಟಿ ಇದೆ ಅವ್ರಿಗೆ. ಸೊ ಬೆಳಗ್ಗೆ ಹೋಗಿ ಕರ್ಕೊಬಂದು, ಸೊ ಬೆಳಗ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಗುಡ್ ನೈಟ್.